ಓಂ ಕೃಷ್ಣ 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 ವಾಸುದೇವ. ವಂದೇ ವಂದ್ಯಂ ವಾಲ್ಮೀಕೇರ್ಗೌ ಪುನೀಯಾನ್ನಹ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಆರನೆಯ ಸರ್ಗದ ಆರಂಭದಲ್ಲಿ ರಾಮಚಂದ್ರನ ಮತ್ತು ಸುಗ್ರೀವರ ಮತ್ತೆ ಸಮಾಗಮದ ಕಥೆಯನ್ನು ಅದು ಮುಂದೆ ಹೇಳ್ತಾ ಹೋಗುತ್ತೆ. ಯಾರು ಹೇಳ್ತಾರೆ? ದೀಪ ಅವ್ರು ಹೇಳಿ. ಅಥ ವಿಜ್ಞಾಯ ಸುಗ್ರೀವಂ
ಅಥ ವಿಜ್ಞಾಯ ಸುಗ್ರೀವಂ ಅಥ ವಿಜ್ಞಾಯ ಸುಗ್ರೀವಂ
ಸಂಕ್ಲಿಶ್ಯ ಪ್ರಾಪ್ತ ಸಂಪದಂ
ಸಂಕ್ಲಿಶ್ಯ ಪ್ರಾಪ್ತ ಸಂ ಸಂಪದಂ ಸಂಕ್ಲಿತ್ಯ ಪ್ರಾಪ್ತ ಸಂಪದಂ
ವ್ಯಕ್ತಂ ಸ್ತ್ರೀಭೋಗ ಸಂಸಕ್ತಂ
ವ್ಯಕ್ತಂ ಸ್ತ್ರೀಭೋಗ ಸಂಸಕ್ತಂ ವ್ಯಕ್ತಂ ಸ್ತ್ರೀಭೋಗ ಸಂಸಕ್ತಂ
ಹನುಮಾನಿದಮಬ್ರವೀತ್.
ಹನುಮಾನಿದಮಬ್ರವೀತ್ ಹನುಮಾನಿದಮಬ್ರವೀತ್.
ಏನು ಎಡವಟ್ಟು ಕೆಲಸ ಸುಗ್ರೀವ ಮಾಡಿದ ಅನ್ನೋದನ್ನ ನಿರೂಪಣೆ ಮಾಡ್ತಾ ಹೇಳುತ್ತಿದ್ದಾರೆ. ಅಂದ್ರೆ ಮರ್ತ ಅಂತ, ಮೈ ಮರ್ತ ಅಂತ.
ಶ್ರೀರಾಮನ ಕಾರ್ಯ ಸಾಧನೆಯ ವಿಷಯದಲ್ಲಿ ಯಾವ ಕಾಲವನ್ನ ಸರಿಯಾಗಿ ಗಮನಿಸಬೇಕಿತ್ತೋ ಆ ಗಮನವನ್ನ ಕೊಡದೇ ಇದ್ದದ್ರಿಂದ ಆ ಕಾಲವನ್ನು ಗುರುತಿಸುವ ಕೆಲಸವನ್ನ ಹನುಮಂತ ಮಾಡಿದ. ಐಶ್ವರ್ಯದ ಮರ ಮದದಿಂದ ಒಂದು ರೀತಿ ಪ್ರಮಾದ ಎಸಗುವ ಹಂತದಲ್ಲಿ ಸುಗ್ರೀವ ಎಚ್ಚರ ತಪ್ಪಿದ್ದಾನೆ ಅಂತ ಅನ್ನಿಸಿದಾಗ ಅವನ ಆ ಮುಂದೆ ಒದಗಬಹುದಾದ ಆಪತ್ತಿನ ಕರೆಗಂಟೆಯನ್ನ ಹನುಮಂತ ಒತ್ತಿದ. ಅದನ್ನ ಈ ಪದ್ಯ ಹೇಳ್ತಾ ಇದೆ. ಅಥ ಆ ಬಳಿಕ ಅಂದ್ರೆ ಈ ರಾಮಚಂದ್ರ ಅವನಿಗೆ ಅವಕಾಶ ಕೊಟ್ಟು ಅವರು ದೂರದ ಯಾವುದೋ ಒಂದು ಮಾಲ್ಯವತ್ ಪರ್ವತದ ಗುಹೆಯಲ್ಲಿ ವಾಸ ಮಾಡ್ತಾ ಇರುವ ಸಂದರ್ಭದಲ್ಲಿ ನಾಲ್ಕು ತಿಂಗಳ ವ್ಯವಸ್ಥೆಯಲ್ಲಿ ಸುಗ್ರೀವ ತನಗೆ ಬೇಕಾದಂತಹ ಎಲ್ಲ ರಾಜಕೀಯದ ವ್ಯವಸ್ಥೆಗಳನ್ನ ಭದ್ರಪಡಿಸಿಕೊಳ್ಳುವುದಕ್ಕೆ ಅವಕಾಶವನ್ನ ಪಡೆದವನು ಮೈ ಮರೆತು ಕೂತಿದ್ದಾಗ ಅಥ ಹನುಮಾನ್, ಹನುಮಂತನು ಸಂಕ್ಲಿಶ್ಯ ಬಹಳ ಕಾಲದವರೆಗೆ ಕ್ಲೇಶವನ್ನ ಅನುಭವಿಸಿ ಪ್ರಾಪ್ತ ಸಂಪದಂ ನಂತರ ಪಡೆದ ಸಂಪತ್ತನ್ನು ಸಂಪತ್ತುಳ್ಳಂತಹ ಸುಗ್ರೀವನನ್ನು ಸ್ತ್ರೀ ಸಂಭೋಗ ಸಂಸಕ್ತಂ ತನ್ಗೆ ಸಿಕ್ಕಿದ ಅವಕಾಶವನ್ನ ಮೈ ಮರೆತು ಭೋಗದಲ್ಲಿ ವೈಭೋಗದಲ್ಲಿ ಕಾಲ ಕಳೆಯುವಂತಹ ದುಸ್ಥಿತಿಯಲ್ಲಿ ಇದ್ದದ್ದನ್ನ ವ್ಯಕ್ತವಾಗಿ ನೀನ್ ತಪ್ಪು ಮಾಡ್ತಾ ಇದ್ದಿ ಅಂತ ಹನುಮಂತ ಇದಂ ವಚಃ ಅಬ್ರವೀತ್ ಈ ಮಾತನ್ನು ಹೇಳಿದ. ಮೊದಲು ಕಷ್ಟವನ್ನ ಪಟ್ಟು ಆಮೇಲೆ ಬಂದ ಸಂಪತ್ತದು. ಅಂತ ಸಂಪತ್ತಿನ ಬಳಕೆ ಮಾಡುವಾಗ ಬಹಳ ಎಚ್ಚರಿಕೆಯಲ್ಲಿರ್ಬೇಕು. ಏನೂ ಪೂರ್ವ ಸಿದ್ಧತೆ ಇಲ್ಲದೆ ಹೇಗೋ ಒಂದು ಸಂಪತ್ತು ಬಂತು ಅಂತಾದಾಗ ಅದರ ವಿನಿಯೋಗ ಅಥವಾ ವಿಲೇವಾರಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಹುದು. ಆದ್ರೆ ಅದರ ನಿಜವಾದ ಬೆಲೆ ಏನು ಅಂತ ತಿಳಿದು ಕೂಡ ಎಚ್ಚರ ತಪ್ಪುವುದು ಅನ್ನೋದು ಮಹಾ ಅಪಾಯಕಾರಿ ಸಂಗತಿ. ಆದ್ರಿಂದಾಗಿ ಆ ಅಪಾಯಕರ ವಿಷಯವನ್ನ ಹನುಮಂತ ಎಚ್ಚರಿಸ್ತಾ ಇದ್ದಾನೆ. ಹನುಮಂತ ಭಗವತ್ ಕಾರ್ಯ ಸಾಧಕ ಅನ್ನೋದು ಈ ವಿಷಯದಲ್ಲಿ ರಾಮನ ಕಾರ್ಯಕ್ಕೆ ಸಿದ್ಧನಾಗಬೇಕಿದ್ದ ಸುಗ್ರೀವ ಮೈಮರೆತು ಕೂತಿದ್ದಾಗ ನೋಡು, ಸೀತೆಯನ್ನ ಹುಡುಕಿಕೊಡಬೇಕಾದ ಕೆಲಸಕ್ಕೆ ನಾವು ಅಣಿಯಾಗಬೇಕು ಅನ್ನೋದನ್ನ ನೆನಪಿಸ್ತಾ ಇದ್ದಾನೆ. ಅಥ ಅವ್ಯಯ ವಿಜ್ಞಾಯ ಲ್ಯಪ್ರತ್ಯಯಾಂತಮವ್ಯಯಂ ಸುಗ್ರೀವಂ ದ್ವಿತೀಯ ಭಕ್ತಿ ಏಕವಚನ ಸಂಕ್ಲಿಶ್ಯ ಲ್ಯಪ್ರತ್ಯಯಾಂತಮವ್ಯಯಂ ಪ್ರಾಪ್ತ ಸಂಪದಂ ಪ್ರಾಪ್ತಾ ಸಂಪತ್ಯೇನ ಸಹ ಪ್ರಾಪ್ತ ಸಂಪತ್ತಂ ಪ್ರಾಪ್ತ ಸಂಪದಂ.
ವ್ಯಕ್ತಂ ದ್ವಿತೀಯ ಭಕ್ತಿ ಏಕವಚನ, ಸ್ಪಷ್ಟಂ ಅಂತ ಅರ್ಥ. ಸ್ತ್ರೀಭೋಗ ಸಂಸಕ್ತಂ, ಸ್ತ್ರೀಣಾಂ ಭೋಗಃ ಸ್ತ್ರೀಭೋಗಃ, ಸ್ತ್ರೀಭೋಗೇ ಸಂಸಕ್ತಃ ಸ್ತ್ರೀಭೋಗ ಸಂಸಕ್ತಃ, ತಂ ಸ್ತ್ರೀಭೋಗ ಸಂಸಕ್ತಂ, ದ್ವಿತೀಯ ಭಕ್ತಿ ಏಕವಚನ. ಹನುಮಾನ್ ಮತು ಪ್ರತ್ಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಇದಂ ನಪುಂಸಕಲಿಂಗ ದ್ವಿತೀಯ ಏಕ. ಅಬ್ರವೀತ್ ಬ್ರೂನ್ಯ ವ್ಯಕ್ತಾಯಾಂ ವಾಚಿ ಲಂಗ್ ಪ್ರಥಮ ಏಕ. ಎರಡನೇ ಶ್ಲೋಕ ಯಾರು ಹೇಳ್ತೀರಿ? ಆ ಮೇಘ ಅವ್ರು ಹೇಳಿ. ಆ ಲೈವ್ ಅಂತ ಯಾವ್ದೋ ಇದೆಯಲ್ಲ, ಅವರು ಒಂಚೂರು ಹೆಸರು ಹಾಕೊಂಡ್ರೆ ನಮ್ಗೆ ಕರೀಲಿಕ್ಕೆ ಸುಲಭ ಆಗುತ್ತೆ. ಹೆಸರು ಇಲ್ಲದೆ ಇದ್ರೆ ಹೆಸರು ಹಾಕೊಂಡ್ರೆ ಕರೀಲಿಕ್ಕೆ ಅನುಕೂಲ, ಶ್ಲೋಕ ಹೇಳಲಿಕ್ಕಷ್ಟೇ. ಪ್ರಾಪ್ತ ರಾಮ ಪ್ರಸಾದೇನ
ಪ್ರಾಪ್ತ ರಾಮಪ್ರಸಾದೇನ ಪ್ರಾಪ್ತ ರಾಮಪ್ರಸಾದೇನ
ರಾಜ್ಯಂ ಕೋಶ ಸ್ತ್ರಿಯಸ್ತ್ವಯಾ
ರಾಜ್ಯಂ ಕೋಶಸ್ತ್ರಿಯಸ್ತ್ವಯಾ ರಾಜ್ಯಂ ಕೋಶಸ್ತ್ರಿಯಸ್ತ್ವಯಾ
ಇದಾನೀಂ ಭೋಗ ಸಂಸಕ್ತೋ
ಇದಾನೀಂ ಭೋಗಸಂಸಕ್ತೋ ಇದಾನೀಂ ಭೋಗಸಂಸಕ್ತೋ
ನಾಥಂ ನೋ ವ್ಯಸ್ಮರಃ ಕಥಂ.
ನಾಥಂ ನೋ ವ್ಯಸ್ಮರಃ ಕಥಂ ನಾಥಂ ನೋ ವ್ಯಸ್ಮರಃ ಕಥಂ.
ಸುಗ್ರೀವನಿಗೆ ಎಷ್ಟು ಚಂದದ ಮಾತಿನಿಂದ ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ. ರಾಮಪ್ರಸಾದೇನ ರಾಜ್ಯಂ ಕೋಶಃ ಸ್ತ್ರಿಯಃ ತ್ವಯಾ ಪ್ರಾಪ್ತಾಃ ಇದಾನೀಂ ಭೋಗ ಸಂಸಕ್ತಃ ಭೂತ್ವಾ ನೋ ನಾಥಂ ಕಥಂ ವ್ಯಸ್ಮರಃ. ಹೇ ಸುಗ್ರೀವ, ರಾಮನ ಅನುಗ್ರಹದಿಂದ ರಾಜ್ಯವನ್ನು, ಕೋಶವನ್ನು, ನಿನಗೆ ಭೋಗಕ್ಕಾಗಿರುವಂತಹ ಎಲ್ಲ ವಸ್ತುಗಳನ್ನು, ನಿನ್ನ ಹೆಂಡತಿಯರನ್ನು ಹೆಂಡತಿಯರನ್ನು ನೀನು ಪಡೆದಿದ್ದಿ. ಈಗ ಆ ಭೋಗದ ಮಧ್ಯದಲ್ಲಿ ಮುಳುಗಿದವನಾಗಿ ನಮ್ಮ ಈ ಎಲ್ಲ ಸೌಖ್ಯಕ್ಕೆ ಕಾರಣನಾದ ರಾಮಚಂದ್ರನನ್ನು ಕಥಂ ವ್ಯಸ್ಮರಃ, ರಾಮಚಂದ್ರನಿಗೆ ಕಾರ್ಯ ನಡೆಸಿಕೊಡ್ತೇನೆ ಅಂತ ಮಾತು ತೆಗೆದುಕೊಂಡು ತಾನೇ ಅವನಿಂದ ನಿನ್ನ ಕಾರ್ಯವನ್ನ ಸಾಧಿಸಿಕೊಂಡದ್ದು. ಈಗ ಅವನ ಕಾರ್ಯ ಸಾಧನೆಯ ವಿಷಯದಲ್ಲಿ ನಿನಗೆ ವಿಸ್ಮೃತಿ ಹೇಗೆ ಕಾಡಿತು, ನೆನಪ ಹೇಗೆ ಮರೆತು ಹೋಯಿತು ವಿಷಯ ಅಂತ ಹನುಮಂತ ಸ್ಪಷ್ಟವಾದ ಮಾತಿನಲ್ಲಿ ಕೇಳ್ತಾ ಇದ್ದಾನೆ.
ಹೇ ಸುಗ್ರೀವ, ತ್ವಯಾ ಶ್ರೀರಾಮಚಂದ್ರಸ್ಯ ಪ್ರಸಾದೇನ ಅಧಿಕಾರಂ ಕೋಶಂ ಸ್ತ್ರಿಯಃ ಸರ್ವಮಪಿ ಪ್ರಾಪ್ತಂ, ಸರ್ವಾಃ ವೈಭೋಗ ವಿಷಯಾಃ ಪ್ರಾಪ್ತಾಃ. ಕಥಮಿದಾನೀಂ ಭೋಗೆ ಮಗ್ನಃ ಅಸ್ಮಾಕಂ ಭೋಗಪ್ರದಂ ಶ್ರೀರಾಮಚಂದ್ರಂ ಸೌಖ್ಯಪ್ರದಂ ಶ್ರೀರಾಮಚಂದ್ರಂ ಕಥಂ ತ್ವಂ ವ್ಯಸ್ಮರಃ ತತ್ ಕಾರ್ಯಸಾಧನೆ ಕಥಂ ವಾ ದೂರೇ ಸ್ಥಿತ್ವಾ ಸ್ವಕಾರ್ಯೇ ಮಗ್ನೋಸಿ ಇತಿ ಸುಗ್ರೀವಂ ಪ್ರತಿ ಹನುಮಾನ್ ಅವದತ್. ರಾಮನ ಪ್ರಸಾದದಿಂದ ಒದಗಿದ ರಾಜ್ಯ, ಕೋಶ, ನಿನ್ನ ಹೆಂಡತಿಯರು, ಇನ್ನುಳಿದ ಭೋಗಗಳೆಲ್ಲ ಪದಾರ್ಥಗಳನ್ನ ನೀನೇನು ಅನುಭವಿಸ್ತಾ ಇದ್ದಿ, ಆ ಅನುಭವದಲ್ಲಿ ಮುಳುಗಿ ಹೋಗಿ ರಾಮನಿಗೆ ಕೊಟ್ಟ ಮಾತು ನಿನ್ನ ಹೆಂಡತಿಯನ್ನ ಹುಡುಕಿ ಕೊಡುವುದಕ್ಕೆ ನಾನು ಅಷ್ಟೇ ಶ್ರಮ ಪಡ್ತೇನೆ ಅನ್ನೋದನ್ನ ಹೇಗೆ ಮರೆತು ಕೂತಿದ್ದಿ ಅಂತ ಬೈತಿದ್ದಾನೆ. ಪ್ರಾಪ್ತಾಹ ಪುಲ್ಲಿಂಗ ಪ್ರಥಮ ಬಹು. ರಾಮ ಪ್ರಸಾದೇನ ಆ ಪ್ರಾಪ್ತಾಹ ಇಲ್ಲಿ ಸ್ತ್ರೀಯಃ ಅನ್ನೋದು ಬಹುವಚನ ಇದ್ದದ್ರಿಂದ ಸ್ತ್ರೀಲಿಂಗದ ಬಹುವಚನ ಶಬ್ದದ ಪ್ರಯೋಗ ಆಗಿದೆ. ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಬಹುವಚನ. ರಾಮ ಪ್ರಸಾದೇನ, ರಾಮಸ್ಯ ಪ್ರಸಾದಃ ರಾಮ ಪ್ರಸಾದಃ ತೇನ, ಪ್ರಸಾದಃ ಇತ್ಯುಕ್ತೆ ಅನುಗ್ರಹಃ. ರಾಜ್ಯಂ ನಪುಂಸಕಲಿಂಗ ಪ್ರಥಮ ದ್ವಿತೀಯ ವಿಭಕ್ತಿ ಏಕವಚನ. ಕೋಶಃ ಆ ರಾಜ್ಯಂ ನಪುಂಸಕಲಿಂಗ ಪ್ರಥಮ ವಿಭಕ್ತಿನೇ. ರಾಜ್ಯವೂ ಸಿಕ್ಕಿತು, ಕೋಶವೂ ಸಿಕ್ಕಿತು, ನಿನ್ನ ಹೆಂಡತಿಯರು ಸಿಕ್ಕಿದ್ರು. ಸ್ತ್ರೀಯ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಬಹುವಚನ. ಕೋಶಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ತ್ವಯಾ ತೃತೀಯ ವಿಭಕ್ತಿ ಏಕವಚನ. ಇದಾನೀಂ ನ ಅವ್ಯಯ ಅದು. ಇದಾನೀಂ ಅಂದ್ರೆ ಈಗ ಅಂತ ಅರ್ಥ. ಇದಾನೀಂ, ಅಧುನಾ, ಸಂಪ್ರತಿ, ಸಾಂಪ್ರತಂ ಈ ಶಬ್ದಗಳೆಲ್ಲ ಈಗ ಅನ್ನುವ ಅರ್ಥದಲ್ಲಿ ಬಳಸುವಂತಹ ಶಬ್ದಗಳು. ಭೋಗ ಸಂಸಕ್ತಃ, ಭೋಗೇ ಸಂಸಕ್ತಃ, ಭೋಗ ಸಂಸಕ್ತಃ, ತಂ ಸಂಸಕ್ತಃ ಅದರಿಂದಕ್ಕೆ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ನಾಥಂ ದ್ವಿತೀಯ ವಿಭಕ್ತಿ ಏಕವಚನ. ನೋ ಷಷ್ಠಿ ಭಕ್ತಿ ಬಹುವಚನ. ವ್ಯಸ್ಮರಃ ವ್ಯಸ್ಮರತ್ ವ್ಯಸ್ಮರತಾಂ ವ್ಯಸ್ಮರನ್ ವ್ಯಸ್ಮರಃ. ಲಂಗ್ ಮಧ್ಯಮ ಏಕ. ಕಥಂ ಅವ್ಯಯ. ಸಹನ ಅವ್ರು ಹೇಳಿ. ಸರ್ಪವದ್ದರ್ಪವಂತೋ ಯೇ
ಸರ್ಪವದ್ ದರ್ಪವಂತೋ ಯೇ ಸರ್ಪವದ್ ದರ್ಪವಂತೋ ಯೇ
ವಿಸ್ಮರಂತ್ಯುಪಕಾರಕಂ
ವಿಸ್ಮರನ್ಯುಪಕಾರಕಂ ವಿಸ್ಮರನ್ಯುಪಕಾರಕಂ
ತ್ವಾದೃಶಾ ಮಾದೃಶೈಸ್ತೇಷಾಂ
ತ್ವಾದೃಶಾ ಮಾದೃಶ್ ಮಾದೃಶೈಸ್ತೈಷಾ ತ್ವಾದೃಶಾ ಮಾದೃಶೈಸ್ತ್ವೇಷಾಂ
ರಾಜನ್ ಕಾರ್ಯಂ ಹಿ ಶಿಕ್ಷಣಂ.
ರಾಜನ್ ಕಾರ್ಯಂ ಹಿ ಶಿಕ್ಷಣಂ ರಾಜನ್ ಕಾರ್ಯಂ ಹಿ ಶಿಕ್ಷಣಂ.
ಹ್ಮ್ ದರ್ಪವತ್ ಸರ್ಪವತ್ ದರ್ಪವಂತಹ ಯೇ ಉಪಕಾರಕಂ ವಿಸ್ಮರಂತಿ ತ್ವಾದೃಶಾಃ ಮಾದೃಶೈಃ ಶಿಕ್ಷಣಂ ಕಾರ್ಯಂ ಹಿ ತೇಷಾಂ. ಅಂದ್ರೆ ಆ ತರದ ಎಚ್ಚರಿಕೆಯನ್ನ ಕೊಡ್ತಾ ಇರುವ ಸಂಗತಿ ಆದ್ರಿಂದಾಗಿ ಅವನು ಹೇಳಿ ಹೊರಟದ್ದೇನು ಅಂದ್ರೆ, ಆ ಹಾವು ಹಾವಿಗೆ ಹಾಲೆರೆದೇನು ಫಲ ಅಂತ ಒಂದು ಹಾಡಿದೆ. ಅದಕ್ಕೇನು ಹಾಲು ಕೊಟ್ಟು ನೀನು ಉಪಕಾರ ಮಾಡ್ತೇನೆ ಅಂದ್ರೆ ಅದು ಆ ಉಪಕಾರವನ್ನೇ ನೆನ್ಪಿಟ್ಕೊಳ್ಳುತ್ತಾ, ಅದಕ್ಕೆ ಅದಕ್ಕೆ ಆಗ ಸಿಕ್ಕಿತೇನೋ ಅದನ್ನು ತಗೊಳುತ್ತಷ್ಟೇ ಅಂತ. ಇಲ್ಲೂ ದರ್ಪವತ್, ದರ್ಪಕ್ಕೆ ಒಳಗಾದ ಸಿಟ್ಟಿಗೊಳಗಾದ ಸರ್ಪದ ಹಾಗೆ ಮೈಮರೆತ ಸ್ಥಿತಿಯಲ್ಲಿರುವಂತಹ ನೀನು ಉಪಕಾರವನ್ನ ಮರೆತಿದ್ದಿ. ದರ್ಪ್ ಸರ್ಪ್ ಸರ್ಪವತ್ ದರ್ಪವಂತೋ ಯೇ ಯೇ ಸರ್ಪವತ್ ದರ್ಪಿಷ್ಠಾಹ, ಸರ್ಪದಂತೆ ಅತ್ಯಂತ ಕೋಪಿಷ್ಠರಾಗಿ ಮದಭರಿತರಾಗಿ ಉಪಕಾರಕಂ ವಿಸ್ಮರತಿ, ಉಪಕಾರ ಮಾಡಿದವನನ್ನೇ ವಿಸ್ಮರಂತಿ, ಉಪಕಾರ ಮಾಡಿದ ವ್ಯಕ್ತಿಯ ಬಗ್ಗೆನೇ ಸಂಬಂಧವೇ ಇಲ್ಲ ಅನ್ನುವ ಹಾಗೆ ದೂರ ಇದ್ದು ಬಿಡುವುದುಂಟು ಉಂಟಲ್ವಾ. ಅಂತಹ ತ್ವಾದೃಶಾಹ ತ್ವಾದೃಶಾಹ ನಿನ್ನಂತಹ ದರ್ಪಿಷ್ಠರನ್ನ, ದರ್ಪವಂತಹ ತ್ವಾದೃಶಾಹ ಮಾದೃಶೈಹಿ ನನ್ನಿಂದ, ತೇಷಾಂ ಆ ಎಲ್ಲ ಮರೆತು ಹೋದ ಸಂಗತಿಗಳಿಗಾಗಿ ಶಿಕ್ಷಣಂ ಕಾರ್ಯಂ. ಹೇ ರಾಜನ್, ಎಲೆ ರಾಜನೇ, ಅದು ಸಂಬೋಧನೆ ಅದು. ಹೇ ರಾಜನ್, ದರ್ಪವಂತ್ ಸರ್ಪವತ್ ದರ್ಪವಂತಹ ಉಪಕಾರಕಂ ಯೇ ವಿಸ್ಮರಂತಿ ತೇಷಾಂ ಶಿಕ್ಷಣಂ ಕಾರ್ಯಂ ಹಿ ತ್ವಾದೃಶಾಃ ಮಾದೃಶೈಃ ಶಿಕ್ಷಣಂ ಕಾರ್ಯಂ. ತ್ವಾದೃಶಾಃ ವಿಸ್ಮರಂತಿ ಮಾದೃಶೈಃ ತೇಷಾಂ ಶಿಕ್ಷಣಂ ಕಾರ್ಯಂ ಹಿ. ದರ್ಪವಂತಹ ಅನ್ನೋದು ದರ್ಪವುಳ್ಳವರು ಅನ್ನುವ ಅರ್ಥದಲ್ಲಿ.
ಸರ್ಪದಂತೆ ದರ್ಪವುಳ್ಳವರಾಗಿ ಉಪಕಾರ ಮಾಡಿದಂತಹ ವ್ಯಕ್ತಿಯನ್ನೇ ನಿನ್ನಂತವರು ಮರೀತಾರೆ. ಅದಕ್ಕಾಗಿ ನನ್ನಂತವರು ಹಾಗೆ ಮರೆತವರನ್ನ ಶಿಕ್ಷಣ ಮಾಡುವುದು, ಶಿಕ್ಷೆಗೊಳಪಡಿಸುವುದು ನಮ್ಮ ಕರ್ತವ್ಯವೇ ಆಗಿದೆ. ಶಿಕ್ಷಣ ಅಂತಂದ್ರೆ ಇಲ್ಲಿ ತಿದ್ದುವುದು. ಶಿಕ್ಷಣ ಅನ್ನೋ ಶಬ್ದವನ್ನು ಚಂದ ಬಳಸಿದ್ದಾರೆ ಇಲ್ಲಿ. ಶಿಕ್ಷಣ ಅಂದ್ರೆ ಶಿಕ್ಷೆ ಕೊಡುವುದು ಅಂತ ಅರ್ಥ ಅಲ್ಲ, ಶಿಕ್ಷಣ ಅಂದ್ರೆ ದಾರಿಗೆ ತರುವುದು ಅಂತ ಅರ್ಥ. ಸರಿಯಾದ ಅವರ ಕಾರ್ಯದಲ್ಲಿ ಅವರನ್ನ ಜೋಡಿಸುವುದು ಅಂತ ಅರ್ಥ. ಸರ್ಪವತ್, ಅದು ಸರ್ಪ ಇವ, ಶುದ್ರ ಸರ್ಪಗಳ ಬಗ್ಗೆ ಹೇಳಿದ್ದು. ಅಂದ್ರೆ ಮಹಾಸರ್ಪಗಳಿಗೆಲ್ಲ ಎಚ್ಚರ ಇರುವಂತವುಗಳು ದೇವತಾ ಶಕ್ತಿಗಳಾಗಿ ಕೆಲಸ ಮಾಡುವಗಳ ಬಗ್ಗೆ ಹೇಳಿದಲ್ಲ. ಕ್ಷುದ್ರವಾದ ಸರ್ಪಗಳು ಅವುಗಳು ಸ್ವಲ್ಪ ಫೆರೋಷಿಯಸ್ ಆಗಿ ಉಪಕಾರ ಮಾಡಿದವನು ಅದು ಇದು ಏನು ಗಮನಿಸುವುದಿಲ್ಲ, ತಮ್ಮ ಕಾರ್ಯದ ಬಗ್ಗೆ ಮಾತ್ರ ಯೋಚನೆ ಮಾಡುತ್ತೆ. ಅದೇ ರೀತಿ ದರ್ಪವಂತರು ಕೂಡ. ತ್ವಾದೃಶಾಹ ದರ್ಪವಂತಹ ಸರ್ಪವತ್ ಉಪಕಾರಕಂ ವಿಸ್ಮರಂತಿ. ನಿನ್ನಂಥ ದರ್ಪ ದರ್ಪಿಷ್ಠರು ಉಪಕಾರ ಮಾಡಿದವನನ್ನೇ ಯಾರು ವಿಸ್ಮರ ವಿಸ್ಮರಣೆಗೆ ಅಂದ್ರೆ ನೆನಪಿಗೆ ತಂದುಕೊಳ್ಳುವುದಿಲ್ಲವೋ ಅಂಥವರಿಗೆ ಶಿಕ್ಷಣವನ್ನ ಮಾದೃಶೈಹಿ ಕಾರ್ಯಂ ಹಿ, ಅಂಥವರಿಗೆ ನನ್ನಿಂದ ಶಿಕ್ಷಣವನ್ನ ಕೊಡಬೇಕಾದದ್ದು ನನ್ನ ಕೆಲಸವೇ ಅಲ್ಲವೇ, ನಾನಿರುವುದೇ ಅದಕ್ಕೆ ಅಂತಾನೆ. ಎಷ್ಟು ತನ್ನ ಚಂದದ ಜವಾಬ್ದಾರಿಯನ್ನ ಆ ನಿರ್ವಹಣೆ ಮಾಡಿದ ರೀತಿ ಹನುಮಂತ. ಭಗವತ್ ಕಾರ್ಯ ಸಾಧಕತ್ವ ಅಂತ ಅನ್ನೋ ವಿಷಯದಲ್ಲಿ ಹನುಮಂತನ ಪಾತ್ರ ಅಂತ ಅನ್ನೋದು ಎಷ್ಟು ದೊಡ್ಡದು ಅನ್ನೋದು ಪ್ರತಿ ಹಂತದಲ್ಲೂ ನಮಗೆ ಮತ್ತೆ ಮತ್ತೆ ಗೊತ್ತಾಗ್ತಾ ಹೋಗುತ್ತೆ. ಸರ್ಪವತ್ ದರ್ಪವಂತೋ ಯೇ ವಿಸ್ಮರಂತ್ಯುಪಕಾರಕಂ. ಸರ್ಪವತ್ ಅವ್ಯಯ, ದರ್ಪವಂತೋ ದರ್ಪ ದರ್ಪಃ ದರ್ಪವಂತಿ ಅಂದ್ರೆ ದರ್ಪಃ ಏಷಾಂ ಅಸ್ತಿ ಇತಿ ದರ್ಪವಾನ್ ತೇ ದರ್ಪವಂತಃ. ಯಾರಿಗೆ ದರ್ಪ ಇದೆಯೋ ಅವರು ದರ್ಪವಂತಹ. ದರ್ಪವಾನ್ ದರ್ಪವಂತೌ ದರ್ಪವಂತಹ ಪುಲ್ಲಿಂಗ ವತು ಪ್ರತ್ಯಯಾಂತ ಶಬ್ದ ಏಕ ಪ್ರಥಮ ವಿಭಕ್ತಿ ಬಹುವಚನ. ಯೇ ಪ್ರಥಮ ವಿಭಕ್ತಿ ಬಹುವಚನ ಪುಲ್ಲಿಂಗ. ಯಹ ಯೌ ಯೇ ಅಂತ ಶಬ್ದ ಆಗುತ್ತೆ. ಯಹ ಯೌ ಯೇ ಯಂ ಯೌ ಯಾನ್ ಏನ ಯಾಭ್ಯಾಂ ಯೈಹಿ ಅಂತ ರೂಪ ಆಗುತ್ತೆ. ವಿಸ್ಮರಂತಿ ವಿಸ್ಮರತಿ ವಿಸ್ಮರತಃ ವಿಸ್ಮರಂತಿ. ಒಬ್ಬ ವಿಸ್ಮರಣೆ ಮಾಡ್ತಾನೆ, ವಿಸ್ಮರಿಸುವ ಸ್ವಭಾವದವರು ಇಬ್ಬರಿದ್ದಾಗ ಇಬ್ಬರು ಮರ್ತಿದ್ದಾರೆ ಅಂತ, ಬಹಳ ಜನ ಮರ್ತಿದ್ದಾರೆ ಎಂದಾಗ ಬಹುವಚನ ಬರುತ್ತೆ. ಉಪಕಾರಕಂ, ಉಪಕಾರಕಂ ಅಂದ್ರೆ ಉಪಕಾರಿ, ಉಪಕಾರ ಮಾಡಿದವನನ್ನು ಉಪಕಾರಕಂ ಉಪಕಾರಿಣಂ ಇತ್ಯರ್ಥ. ದ್ವಿತೀಯ ವಿಭಕ್ತಿ ಏಕವಚನ. ತ್ವಾದೃಶಾಹ ಪುಲ್ಲಿಂಗ ಪ್ರಥಮ ಬಹು, ಮಾದೃಶೈಹಿ ರಾಮೈಹಿ ಇದ್ದ ಹಾಗೆ ಷಷ್ಠಿ ತೃತೀಯ ಭಕ್ತಿ ಬಹುವಚನ. ತೇಷಾಂ ಷಷ್ಠಿ ಬಹು, ರಾಜನ್ ಸಂಬೋಧನ, ಕಾರ್ಯಂ ನಪುಂಸಕಲಿಂಗ ಪ್ರಥಮ ಏಕ, ಹಿ ಅವ್ಯಯ, ಶಿಕ್ಷಣಂ ನಪುಂಸಕಲಿಂಗ ಪ್ರಥಮ ಏಕ.
ಮಾದೃಶೈಹಿ ತೇಷಾಂ ಶಿಕ್ಷಣಂ ಕಾರ್ಯಂ ಹಿ, ನನ್ನಿಂದ ನಿನ್ನಂಥವರ ತಪ್ಪುಗಳಿಗೆ ಶಿಕ್ಷಣವನ್ನು ಕೊಡಬೇಕಾದದ್ದು ಕೆಲಸವೇ ತಾನೇ ಅಂತ ಅನ್ನುವಲ್ಲಿಗೆ ಮೂರನೇ ಶ್ಲೋಕ ಮುಕ್ತಾಯ ಆಯಿತು. ಸುಪ್ರಿಯ ಅವರು ಹೇಳಿ. ರಾಮೋ ನಾಮ ಜಗನ್ನಾಥ
ರಾಮೋ ನಾಮ ಜಗನ್ನಾಥಃ ರಾಮೋ ನಾಮ ಜಗನ್ನಾಥಃ
ತತ್ಕಾರ್ಯಂ ನೋ ವಿಶೇಷತಃ
ತತ್ಕಾರ್ಯಂ ನೋ ವಿಶೇಷತಃ ತತ್ಕಾರ್ಯೋ ತತ್ಕಾರ್ಯಂ ನೋ ವಿಶೇಷತಃ
ಸ್ವಕೀಯಮೇವ ಕರ್ತವ್ಯಂ
ಸ್ವಕೀಯಮೇವ ಕರ್ತವ್ಯಂ ಸ್ವಕೀಯಮೇವ ಕರ್ತವ್ಯಂ
ತಸ್ಮಾತ್ ಪ್ರೇಷಯ ವಾನರಾನ್.
ತಸ್ಮಾತ್ ಪ್ರೇಷಯ ವಾನರಾನ್ ತಸ್ಮಾತ್ ಪ್ರೇಷಯ ವಾನರಾನ್.
ಹ್ಮ್ ರಾಮ ಎನ್ನುವ ಜಗನ್ನಾಥ ನಮಗೆ ಒದಗಿ ಬಂದಿದ್ದಾನೆ. ಆ ಜಗನ್ನಾಥನ ಕಾರ್ಯವನ್ನು ನಾವು ವಿಶೇಷವಾಗಿ ಗಮನಿಸಿ ಸ್ವಕೀಯಂ ಕರ್ತವ್ಯಂ, ಇದು ನಮ್ಗೆ ಒದಗಿ ಬಂದ ನಮ್ಮದೇ ಆದ ಹೊಣೆಗಾರಿಕೆ ಅಂತ ಭಾವಿಸಿ ಮಾಡ್ಬೇಕಾದ ಕೆಲಸ ಅದು. ಆದ್ರಿಂದ ವಾನರಾನ್ ಪ್ರೇಷಯ, ಬೇಗನೆ ಎಲ್ಲ ವಾನ್ ವಾನರನ್ನ ಕಳುಹಿಸು. ಯಾವುದಕ್ಕಾಗಿ? ಅಸೆಂಬಲ್ ಆಗ್ಬೇಕು. ಸೀತಾನ್ವೇಷಣೆಗಾಗಿ ವಾನರರನ್ನು ಹುಡುಕಿ ತಂದು, ಅಂದ್ರೆ ನಮ್ಮ ಗುಂಪಲ್ಲಿರುವವರನ್ನೆಲ್ಲ ಒಟ್ಟು ಮಾಡಿ ಅವರಿಗೆ ಏನ್ ಮಾಡ್ಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಡೋದಕ್ಕೋಸ್ಕರ ಅಸೆಂಬಲ್ ಮಾಡು ಬೇಗ. ವಾನರಾನ್ನ ಪ್ರೇಷ, ಬೇಗನೆ ಕಳುಹಿಸು ಬರ್ಲಿಕ್ಕೆ ಹೇಳಲಿಕ್ಕೆ. ರಾಮೋ ನಾಮ ಜಗನ್ನಾಥ, ಶ್ರೀರಾಮನೆಂಬ ಹೆಸರಿನ ಪ್ರಸಿದ್ಧವಾದ ಜಗದೊಡೆಯ ನಮಗೂ ಸ್ವಾಮಿ. ನಹ ತತ್ಕಾರ್ಯಂ ವಿಶೇಷತಃ ಸ್ವಕೀಯಮೇವ ಕರ್ತವ್ಯಂ. ತಸ್ಯ ಆ ಶ್ರೀರಾಮಚಂದ್ರನ ಕಾರ್ಯಂ ಅಸ್ಮಾಕಂ ನಹ ತತ್ಕಾರ್ಯಂ ವಿಶೇಷತಃ, ತತ್ಕಾರ್ಯಂ ನಹ ವಿಶೇಷತಃ ಕಾರ್ಯಂ ಅಂತ ಅರ್ಥ. ನಹ ವಿಶೇಷತಃ ತತ್ಕಾರ್ಯಂ, ತಸ್ಯ ಕಾರ್ಯಂ, ಅವನ ಕಾರ್ಯವನ್ನು ನಾವು ವಿಶೇಷವಾಗಿ ಮಾಡಬೇಕು, ಅದು ನಮ್ಮ ಕರ್ತವ್ಯ. ಎಲ್ಲಿವರೆಗೆ? ಸ್ವಕೀಯಂ ಕರ್ತವ್ಯಂ. ಇದು ಕೇವಲ ಆ ಏನೋ ಒಪ್ಕೊಂಡ್ಬಿಟ್ಟಿದ್ದೇವೆ ಮಾಡ್ಬೇಕು ಅಲ್ಲ, ಇದು ನಮ್ದೇ ಕೆಲಸ ಅನ್ನುವಷ್ಟು. ಯಾಕೆಂದ್ರೆ ನಮ್ಗೆ ಸಮಗ್ರ ರಾಜ್ಯ ನೆಮ್ಮದಿ ಬೇಕಿರುವ ಎಲ್ಲ ಅನುಕೂಲತೆಗಳು ಸಿಕ್ಕಿದ್ದು ಅವನಿಂದಲೇನೆ. ಅದರಾಗಿ ಅಷ್ಟೇ ಜವಾಬ್ದಾರಿಯಿಂದ ನಾವು ಅವನ ಕಾರ್ಯಕ್ಕೂ ಕೂಡ ಕೈ ಹಾಕಬೇಕು. ಅದರಿಂದಾಗಿ ಬೇಗ ವಾನರರನ್ನ ಕರೆ ಕಳುಹಿಸುವ ವ್ಯವಸ್ಥೆಯನ್ನ ಮಾಡು ಅಂತ ಹನುಮಂತ ಎಚ್ಚರಿಸ್ತಾ ಇದ್ದಾನೆ. ರಾಮಃ ಪುಲ್ಲಿಂಗ ಪ್ರಥಮ ಏಕ, ನಾಮ ಅದು ಅವ್ಯಯ ಎಂಬ ಅನ್ನುವ ಅರ್ಥದಲ್ಲಿ ನಾವು ಪ್ರಯೋಗ ಮಾಡುವಂಥದ್ದು. ಜಗನ್ನಾಥ ಪುಲ್ಲಿಂಗ ಪ್ರಥಮ ಏಕ, ತಸ್ಯ ಕಾರ್ಯಂ ತತ್ಕಾರ್ಯಂ. ಆ ಪ್ರಥಮ ವಿಭಕ್ತಿ ನಪುಂಸಕಲಿಂಗ ಏಕವಚನ, ನಹ ಷಷ್ಠಿ ಬಹುವಚನ, ವಿಶೇಷತಃ ತಸ್ಪ್ರತ್ಯಯ ಅವ್ಯಯ, ವಿಶೇಷವಾಗಿ ಅಂತ ಅರ್ಥ. ಸ್ವಕೀಯಂ ನಮ್ಮದೇ ಆದ ಕೆಲಸವು, ಸ್ವಕೀಯಂ ನಪುಂಸಕಲಿಂಗ ಪ್ರಥಮ ಏಕ ಏವ ಅವ್ಯಯ, ಕರ್ತವ್ಯಂ ನಪುಂಸಕಲಿಂಗ ಪ್ರಥಮ ಏಕ, ತಸ್ಮಾತ್ ಷಷ್ಠ ಪಂಚಮಿ ಏಕ, ಆ ಕಾರಣದಿಂದ ಅಂತ. ಪ್ರೇಷಯ ಲೋಟ್ ಮಧ್ಯಮ ಏಕ, ವಾನರಾನ್ ಪುಲ್ಲಿಂಗ ಪ್ರಥಮ ಬಹು. ವೈಷ್ಣವಿಯವರು ಹೇಳಿ. ಹನುಮದ್ವಾಕ್ಯಮಾಕರ್ಣ್ಯ
ಹನುಮದ್ವಾಕ್ಯಮಾಕರ್ಣ್ಯ ಹನುಮದ್ವಾಕ್ಯಮಾಕರ್ಣ್ಯ.
ಹನುಮಂತಂ ಪ್ರಪೂಜ್ಯ ಸ
ಹನುಮಂತಂ ಪ್ರಪೂಜ್ಯ ಸ ಹನುಮಂತಂ ಪ್ರಪೂಜ್ಯ ಸ.
ಆಹೂಯ ನೀಲ ಪ್ರಭೃತೀನ್
ಆಹೂಯ ನೀಲಪ್ರಭೃತೀನ್ ಆಹೂಯ ನೀಲಪ್ರಭೃತೀನ್.
ಸುಗ್ರೀವೋ ವಾಕ್ಯಮಬ್ರವೀತ್.
ವಾಕ್ಯಮಬ್ರವೀತ್ ಸುಗ್ರೀವೋ ವಾಕ್ಯಮಬ್ರವೀತ್.
ಹನುಮಂತನ ವಾಕ್ಯವನ್ನ ಕೇಳಿಸಿಕೊಂಡು ಹನುಮಂತನನ್ನ ವಿಶೇಷವಾಗಿ ಗೌರವಿಸಿ ನೀಲ ಮೊದಲಾದ ವಿಶೇಷ ಕಪಿಗಳನ್ನ ಕರೆದು ಸುಗ್ರೀವನು ಈ ಮಾತನ್ನು ಆಡಿದನು. ಸಹ ಸುಗ್ರೀವ ಹನುಮತಃ ವಾಕ್ಯಂ ವಚನಂ ಆಕರ್ಣ್ಯ ಸಮ್ಯಕ್ ಶ್ರುತ್ ಆಶ್ರುತ್ಯ ಹನುಮಂತಂ ಪ್ರಪೂಜ್ಯ ಹನುಮಂತಂ ವಿಶೇಷತಃ ಸಂಪೂಜ್ಯ ನೀಲ ನೀಲಾದಿ ಕಪೀನ್ ನೀಲ ಪ್ರಭೃತಿ ಪ್ರಭೃತಿ ಹಿಂದೆ ಇತ್ಯಾದಿ ಅಂತ ಅರ್ಥ. ನೀಲಃ ಪ್ರಭೃತಿ ಆದಿಹಿ ಏಷಾಂತೆ, ನೀಲನೇ ಮೊದಲಾದ ಎಲ್ಲ ಕಪಿಗಳನ್ನು ಕೂಡ ಸುಗ್ರೀವ ಆಹೂಯ ವಾಕ್ಯಮಬ್ರವೀತ್ ಕರೆಸಿ ಆ ಆಕಾರಯಿತ್ವ ಅಬ್ರವೀತ್ ಇದಂ ವಾಕ್ಯಂ ಉವಾಚ. ಹನುಮದ್ವಾಕ್ ಹನುಮಂತನ ಮಾತನ್ನ ಕೇಳಿಸಿಕೊಂಡು ಸುಗ್ರೀವ ಹನುಮಂತನ ಮೇಲೆ ತುಂಬಾ ಅಭಿಮಾನ ಇತ್ತು. ಆದ್ರಿಂದಾಗ ಅವನ ಅವನನ್ನ ಗೌರವಿಸಿ, ನೀನ್ ಹೇಳಿದ್ದು ಸರಿ, ನಾನು ಸ್ವಲ್ಪ ಮೈ ಮರೆತೆ ಅನ್ನೋದು ಸತ್ಯ, ನೀನ್ ಹೇಳಿದ್ರಲ್ಲಿ ಒಂದು ಚೂರು ಕೂಡ ತಪ್ಪಿಲ್ಲ. ಪ್ರಪೂಜ್ಯ ಪ್ರಪು ಪ್ರಪೂಜ್ಯ ಅಂದ್ರೆ ಏನೋ ಒಂದು ಆ ಮನೆಯಲ್ಲಿ ಕೂಡಿಸಿ ಪೂಜೆ ಮಾಡುದು ಅಂತ ಅರ್ಥ ಅಲ್ಲ. ಪ್ರಪೂಜ್ಯ ಅಂತಂದ್ರೆ ಅವನು ಹೇಳಿದ್ದನ್ನು ಹೌದು, ನೀನ್ ಹೇಳಿದ್ರಲ್ಲಿ ನಿಜವಾದ ಅಭಿಪ್ರಾಯ ಇದೆ, ನಾನು ಮೈ ಮರೆತಿದ್ದೇನೆ ಅನ್ನುವ ಒಂದು ಅಂಶವನ್ನ ನೀನು ಹೇಳಿದ್ದು ಸರಿ, ಅದಕ್ಕಾಗಿ ನಾನು ನನ್ನ ತಪ್ಪನ್ನ ತಿದ್ದಿಕೊಳ್ಳಿಕ್ಕೆ ಸಿದ್ಧನಾಗಿದ್ದೇನೆ ಅಂತ ಹೇಳಿ ಈಗ್ಲೇ ನೀನ್ ಹೇಳಿದ ಮಾತು ನಡೆಸ್ಕೊಡ್ತೇನೆ ಅಂತ ಅವನ ಎದುರುಗಡೆ ಆ ಕೆಲಸಕ್ಕಾಗಿ ತಯಾರಾದ್ನಲ್ಲ, ಅದೇ ಪ್ರಪೂಜ, ಅದೇ ನಿಜವಾದ ಪೂಜಾ ಕ್ರಮ. ಹನುಮಂತಂ ಪ್ರಪೂಜ್ಯ ಆ ಯಾರು? ಸುಗ್ರೀವ ನೀಲ ಮೊದಲಾದಂತಹ ಕಪಿಗಳನ್ನ ಕರೆಸಿ ಈ ಮಾತನ್ನು ಆಡಿದನು. ಹನುಮದ್ ವಾಕ್ಯಂ ಆಕರ್ಣ್ಯ, ಹನುಮತಃ ವಾಕ್ಯಂ ಹನುಮದ್ ವಾಕ್ಯಂ, ಹನುಮದ್ವಾಕ್ಯಂ ಆಕರ್ಣ್ಯ, ಹನುಮದ್ವಾಕ್ಯಂ ಆಕರ್ಣ್ಯ. ಆಕರ್ಣ್ಯ ಅನ್ನೋದು ಲ್ಯಪ್ರತ್ಯಯಾಂತಂ ಅವ್ಯಯಂ. ಹನುಮಂತಂ ದ್ವಿತೀಯ ವಿಭಕ್ತಿ ಏಕವಚನ, ಪ್ರಪೂಜ್ಯ ಲ್ಯಪ್ರತ್ಯಯಾಂತಂ ಅವ್ಯಯಂ, ಸಹ ಪುಲ್ಲಿಂಗ ಪ್ರಥಮ ಏಕ, ಆಹೂಯ ಲ್ಯಪ್ರತ್ಯಯಾಂತಂ ಅವ್ಯಯಂ, ನೀಲ ಪ್ರಭೃತೀನ್, ನೀಲಃ ಪ್ರಭೃತಿ ಆದಿಃ ಏಷಾಂತೆ, ಅದು ಪ್ರಭೃತಿ ಅಂದ್ರೆ ಆದಿ ಅಂತ ಅರ್ಥ. ನೀಲಃ ಪ್ರಭೃತಿ ಏಷಾಂತೆ ನೀಲ ಪ್ರಭೃತಿ ಆ ಪ್ರಭೃತಯಃ ತಾನ್ ನೀಲ ಪ್ರಭೃತೀನ್, ದ್ವಿತೀಯ ಭಕ್ತಿ ಬಹುವಚನ. ನೀಲನೇ ಮೊದಲಾದ ಯಾರೆಲ್ಲ ಇದ್ದಾರೋ ಅವರನ್ನು ಅಂತ ಅರ್ಥ. ಸುಗ್ರೀವ ಪುಲ್ಲಿಂಗ ಪ್ರಥಮ ಏಕ, ವಾಕ್ಯಂ ನಪುಂಸಕಲಿಂಗ ಪ್ರಥಮ ಏಕ, ದ್ವಿತೀಯ ಏಕ, ವಾಕ್ಯವನ್ನು ಅಬ್ರವೀತ್ ಹೇಳಿದನು, ಭ್ರೂನ್ವ್ಯಕ್ತಾಯಾಮ್ ಲಂಗ್ ಪ್ರಥಮ ಏಕ. ಮುಂದೆ ಮತ್ತೆ ನೀಲಾದಿಗಳನ್ನು ಕರೆಸಿ ನಿಲ್ಲಿಸಿದ್ದಾದ್ರಿಂದ ಅವರನ್ನ ಕುರಿತು ಸುಗ್ರೀವ ಮಾತಾಡಿದ ಸಂಗತಿ ಇಲ್ಲಿ ಬಂದಿದೆ. ಏನು ಮಾತಾಡಿದ ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೀತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು.